ಕುಮಾರಸ್ವಾಮಿ ಅವರು ಆತ್ಮಾವಲೋಕನ ಮಾಡ್ಕೊಳ್ಳೋಕೆ ಇದು ರೈಟ್ ಟೈಮ್. ಮುಸ್ಲಿಮರು ಓಟ್ ಹಾಕಿಲ್ಲ ಅಂತೀರಿ, ಹಿಂದೂಗಳೇ ನಿಮಗೆ ಓಟ್ ಹಾಕಿಲ್ವಲ್ಲ, ಇದಕ್ಕೇನಂತೀರಿ? ರಾಮನಗರ ಕ್ಲೀನ್ ಸ್ವಿಪ್ ಆಗಿದ್ದು ಹಳೆ ಮೈಸೂರು ಭಾಗದಲ್ಲಿ JDS ಮಕಾಡೆ ಮಲಗಿದೆ ಅಂತಲೇ ಹೇಳಬೇಕು. JDS ಸೋಲಿಗೆ ನಿಜವಾದ ಕಾರಣ ಏನು? ತಂದೆಯ ಪ್ರತಿಷ್ಠೆ ಉಳಿಸೋದಕ್ಕೆ ಹೋಗಿ ಮಗನ ಸೋಲಾಯ್ತಾ? ಬನ್ನಿ ಒಂದಷ್ಟು ವಿಚಾರದೊಂದಿಗೆ ಮಾತಾಡೋಣ. ಅದಕ್ಕೂ ಮುನ್ನ ನಮ್ಮ Peepal TVಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ನಮಸ್ತೆ ಸ್ನೇಹಿತರೆ, ನಾನು murali maluru. ರಾಜಕೀಯ ಇತಿಹಾಸದಲ್ಲೇ ರಾಮನಗರ ಜಿಲ್ಲೆಯನ್ನು ಕಾಂಗ್ರೆಸ್ ಪಕ್ಷ ಕ್ಲೀನ್ ಸ್ವೀಪ್ ಮಾಡಿದೆ. ಕಳೆದ 40 ವರ್ಷಗಳಿಂದ ರಾಮನಗರ ಮೇಲೆ ಹಿಡಿತ ಇಟ್ಕೊಂಡಿದ್ದಂತಹ ದೊಡ್ಡಗೌಡರ ಕುಟುಂಬಕ್ಕೆ ಈಗ ರಾಮನಗರ ಜಿಲ್ಲೆಯ ಜನ ಒಂದು ಗೆರೆಯನ್ನು ಎಳೆದು ಬಿಟ್ಟಿದ್ದಾರೆ. ಆ ಬಾರ್ಡರನ್ನು ದಾಟಿ ನೀವು ಬರಬೇಡಿ, ಈ ಬಾರ್ಡರನ್ನು ದಾಟಿ ನಾವು ಬರೋದಿಲ್ಲ ಅಂತ ಹೇಳಿ. ಕನಕಪುರ ಒಂದನ್ನು ಬಿಟ್ಟು ರಾಮನಗರ, ಮಾಗಡಿ, Channapattana ಈ ಮೂರು ಕ್ಷೇತ್ರಗಳಲ್ಲಿ JDS strong ಆಗಿ ಉಳ್ಕೊಂಡಿತ್ತು. ಇವರು ಯಾವಾಗ BJP ಜೊತೆ ಸೇರಿದ್ರು JDSನವರು, ಅಲ್ಲೇ ಇವರಿಗೆ ಎಡವಟ್ಟಾಗಿದ್ದು ನೋಡಿ. ಮಾನ ಮರ್ಯಾದೆ ಅನ್ನುವಂಥದ್ದು ನಾಯಕರಿಗೆ ಇರಲ್ಲ, ಆದರೆ ಕಾರ್ಯಕರ್ತರಾಗಿರ್ತಾರಲ್ವಾ ಅವ್ರಿಗೆ ಇರುತ್ತೆ. ಬಿಸಿಲು ಮಳೆ ಅನ್ನೋದನ್ನು ನೋಡದೆ, ಅವು ಯಾವ ಲೆಕ್ಕಾಚಾರವನ್ನು ಮಾಡದೆ ಜನಗಳ ಜೊತೆ ಇರ್ತಕ್ಕಂಥದ್ದು ನಾಯಕರಲ್ಲ, ಲೋಕಲ್ ಲೀಡರ್ಸ್ ಮಾತ್ರ. ನಿಮ್ಮ ಪಾಡಿಗೆ ನೀವು ಅಧಿಕಾರದ ದಾಹಕ್ಕೆ ನೀವು ಅಲ್ಲಿ ಇಲ್ಲಿ ನವರಂಗಿ ಆಟವನ್ನು ಆಡ್ಬೋದು, ಬಟ್ ಕಾರ್ಯಕರ್ತರಾದಂಥವ್ರು ಯಾವುದೇ ಕಾರಣಕ್ಕೂ ಒಂದು ಹೆಜ್ಜೆಯನ್ನು ಕೂಡ ಆಚೆ ಈಚೆ ಇಡೋದಿಲ್ಲ. ತುಂಬ ಗಟ್ಟಿಯಾಗಿ ತಾವು ನಂಬಿರ್ತಕ್ಕಂಥ ಯಾವುದೇ ಸಿದ್ಧಾಂತ ಇರಲಿ, ತಾವು ನಂಬಿರ್ತಕ್ಕಂಥ ಸಿದ್ಧಾಂತಕ್ಕೆ ಬದ್ಧರಾಗಿರ್ತಾರೆ. ಅವ್ರನ್ನ ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಆ ಒಂದು ಪಕ್ಷದ ನಾಯಕ ಅಥವಾ ಆ ಜನರ ನಾಯಕನಿಗೆ ಇರ್ತದೆ, ಇರಲೇಬೇಕು ಕೂಡ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರ ಜಿಲ್ಲೆಯ 4 ಕ್ಷೇತ್ರಗಳು ಏನಿದಾವೆ ಅದರಲ್ಲಿ Channapattana ಮಾತ್ರ JDS ಪಾಲಾಗಿತ್ತು. ಅದರಲ್ಲೂ ಕುಮಾರಸ್ವಾಮಿಯವರೇ Channapattana ದಲ್ಲಿ ನಿಂತು ಗೆದ್ದಿದ್ರು. ಈಗ ಬೈ ಎಲೆಕ್ಷನ್ ಅಲ್ಲಿ ತಮ್ಮ ಸ್ಥಾನವನ್ನ ಮಗನಿಗೆ ಶಿಫ್ಟ್ ಮಾಡೋದಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದಾರೆ. ತಪ್ಪುಗಳನ್ನ ಮಾಡ್ಕೊಂಡಿದ್ದು ಕುಮಾರಣ್ಣವರು, ಆದ್ರೆ ಗೂಬೆ ಕೂರಿಸ್ತಿರೋದು ಮಾತ್ರ ಮುಸ್ಲಿಮರ ಮೇಲೆ. ಅಲ್ಲ, ಮುಸ್ಲಿಮರೇನು ಬಿಟ್ಟಿಯಾಗಿ ಬಿದ್ದಿದಾರ ಅಥವಾ ಬಿಟ್ಟಿಯಾಗಿ ಏನಾದರೂ ನಿಮಗೆ ಸಿಕ್ಕಿದಾರ? ಇಡೀ Channapattana ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಒಕ್ಕಲಿಗರ ಸಮುದಾಯದ ಮತದಾರರು ಸರಿಸುಮಾರು 1,05,000ಕ್ಕಿಂತಲೂ ಹೆಚ್ಚಿಗಿದ್ದಾರೆ. nikhil kumaraswamy ಅವರಿಗೆ ಸಿಕ್ಕಿರುವಂಥ ವೋಟ್ ಎಷ್ಟು? 87,229. ಅಲ್ಲಿಗೆ ನಿಮಗೆ ವೋಟ್ ಹಾಕದ ಸಮುದಾಯ ಯಾವುದು? ಏನು 87,000 ಜನ ಏನು ಮತದಾರರು ನಿಮ್ಗೆ ವೋಟ್ ಕೊಟ್ಟಿದ್ರು, ಬರೀ ಒಕ್ಕಲಿಗ ಸಮುದಾಯದವರೇ ನಿಮಗೆ ವೋಟ್ ಕೊಟ್ಟಿರೋದಾ ಅಥವಾ ವೋಟ್ ಹಾಕಿರೋದಾ? ಉಳಿದವರು ವೋಟ್ ಹಾಕೇ ಇಲ್ವಾ? ಕಳೆದ ಬಾರಿ ಕುಮಾರಸ್ವಾಮಿಯವರು, ಇದೇ ಕುಮಾರಸ್ವಾಮಿಯವರು 95,000 ಮತಗಳನ್ನು ಪಡ್ಕೊಂಡು ಗೆದ್ದಿದ್ರು. ಈಗ ನೀವು ಸೋಲೋದಕ್ಕೆ ಕಾರಣ ಏನು? nikhil kumaraswamy ಅವರು ಚೂರು ತಾಳ್ಮೆಯಿಂದ ಮಾತನಾಡಬೇಕು, ವಾಸ್ತವವನ್ನು ಅರ್ಥ ಮಾಡಿಕೊಂಡು ಮಾತನಾಡಬೇಕು. ನೀವು BJP ಜೊತೆ ಕುಂಟೆಬಿಲ್ಲೆ ಆಡ್ತಿದ್ರೆ ಮುಸ್ಲಿಮರು ನಿಮಗೆ ಓಟ್ ಹಾಕ್ತಾರಾ? ಇದು ಮೇಜರ್ ಆಗಿರುವಂಥ ಪ್ರಶ್ನೆ. ಇದು ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ.
ಮುಸ್ಲಿಮರಿಗೆ ಒಂದು ಬದ್ಧತೆ ಅನ್ನೋದಿದೆ. ಯಾವುದೇ ಕಾರಣಕ್ಕೂ ಕೋಮುವಾದಿಗಳ ಜೊತೆ ನಿಲ್ಬಾರ್ದು ಅಂತ ಅವ್ರು ಗಟ್ಟಿಯಾಗಿ ನಂಬಿದ್ದಾರೆ. ಅವರಿಗೆ ನೀವು ಎಷ್ಟೇ ಆಮಿಷವನ್ನ ನೀಡಿದ್ರೂ ಸಹ ಈ ಬದ್ಧತೆಯಿಂದ ಅವರು ಯಾವುದೇ ಕಾರಣಕ್ಕೂ ಒಂದೇ ಒಂದು ಹೆಜ್ಜೆಯನ್ನು ಕೂಡ ಹೊರಗಡೆ ಇಡೋದಿಲ್ಲ. ಕುಮಾರಸ್ವಾಮಿ ಅವರ ಅಧಿಕಾರದ ದಾಹಕ್ಕೆ ಈಗ JDS ಪಕ್ಷ ಒಂದು ರೀತಿ ಅಳಿವಿನಂಚಿಗೆ ಸಾಗ್ತಿರೋದನ್ನ ಇಡೀ JDS ಪಕ್ಷ ಅರ್ಥ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗತ್ತೆ. ಅದನ್ನ ಬಿಟ್ಟು ಬರೀ ಮುಸ್ಲಿಮರ ಮೇಲೆ ನೀವು ಗೂಬೆಯನ್ನ ಕೂರಿಸ್ತಕ್ಕಂಥದ್ದು ಅಲ್ಲ. ಒಬ್ಬ ಪ್ರಧಾನಮಂತ್ರಿಯನ್ನ ನಮ್ಮ ದೇಶಕ್ಕೆ ಕೊಟ್ಟಂತಹ ಪಕ್ಷ. ಇದರ ಮಧ್ಯೆ ಕುಮಾರಸ್ವಾಮಿ ಅವರು 2 ಬಾರಿ CM ಕೂಡ ಆಗಿದ್ರು. ಹಳೆಯ ಮೈಸೂರು ಭಾಗದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಂಥ ಪಕ್ಷಕ್ಕೆ ಈಗ ಇಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ ಈಗ ಕುಮಾರಸ್ವಾಮಿ ಅವರಿಗೆ ಆತ್ಮಾವಲೋಕನ ಮಾಡ್ಕೊಳ್ಳೋಕೆ ರೈಟ್ ಟೈಮ್ ಅಂತ ಅನ್ಸಲ್ವಾ? ಕನಿಷ್ಠ ಕುಮಾರಸ್ವಾಮಿ ಅವರಾದ್ರೂ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. JDS ಪಕ್ಷ ಅಂದ್ರೆ ರಾಜಕಾರಣಿಗಳನ್ನ ಒಂದು ರೀತಿ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಕಂಪನಿ ಇದ್ದಾಗೆ ಇದಕ್ಕೊಂದು ಇತಿಹಾಸನೇ ಇದೆ. ಆದ್ರೆ ಇವರ ಕರ್ಮ ಏನಂತಂದ್ರೆ ಇವರು ಒಬ್ಬ ರಾಜಕಾರಣಿಯನ್ನು ತಮ್ಮ ಜೊತೆ ಇಟ್ಕೊಳ್ದೆ ಇಲ್ಲಿವರೆಗೂ ಬರದೇ ಹೋಗಿರ್ತಕ್ಕಂಥದ್ದು. ತುಂಬಾ ಅನುಭವ ಇರತಕ್ಕಂಥ ಯಾವ ರಾಜಕಾರಣಿಯನ್ನು ಸಹ ಇವರು ಜೊತೆಲಿ ಇಟ್ಕೊಂಡಿಲ್ಲ. ಯಾರನ್ನಾದ್ರೂ ಇವ್ರ ಜೊತೆ ಇಟ್ಕೊಂಡಿದ್ದಾರೆ, ಜಸ್ಟ್ ಹಾಗೆ ಯೋಚನೆ ಮಾಡಿ, ಒಂದೇ ಒಂದು ಫೇಸ್ ಕೂಡ ನಿಮ್ಮ ಕಣ್ಣು ಮುಂದೆ ಬರೋದಿಲ್ಲ. ಅವರ ಕುಟುಂಬದವರೇ ತುಂಬಿ ತುಳುಕ್ತಾ ಇರುವಂಥ ಪಕ್ಷ JDS ಪಕ್ಷ. ಕುಮಾರಣ್ಣನ ಮನೆಯಲ್ಲಿ 3 ಜನ ರಾಜಕಾರಣಿಗಳಿದ್ದಾರೆ, ರೇವಣ್ಣವ್ರ ಮನೆಯಲ್ಲಿ 4 ಜನ ಇದ್ದಾರೆ. ಇದು ಸಾಲದು ಅಂತ ತಮ್ಮ ಭಾವನಾದಂತಹ ಡಾಕ್ಟರ್ ಮಂಜುನಾಥ್ ಅವರನ್ನ ರಾಜಕೀಯಕ್ಕೂ ಎಳ್ಕೊಂಡ್ ಬಂದಿದ್ದಾರೆ. ಜೊತೆಗೆ ದೊಡ್ಡಗೌಡರು ಕೂಡ ಇನ್ನೂ ಸ್ಟಿಲ್ ಅವರು ಆಕ್ಟಿವ್ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ GT ದೇವೇಗೌಡರು ಸಿದ್ದರಾಮಯ್ಯನವರ ವಿರುದ್ಧ 36,000 ಓಟ್ಗಳ ಅಂತರದಿಂದ ಗೆದ್ದಿರುವಂತಹ ನಾಯಕ. ಒಬ್ಬ CM ಆಗಿದ್ದಂಥ ವ್ಯಕ್ತಿಯನ್ನ ಈ ರೇಂಜ್ಗೆ ಸೋಲಿಸ್ತಾರೆ ಅಂದ್ರೆ GT ದೇವೇಗೌಡರ ಪೊಲಿಟಿಕಲ್ ನಾಲೆಡ್ಜ್ ಯಾವ ಲೆವೆಲ್ಗೆ ಇರ್ತದೆ, ಯಾವ ಲೆವೆಲ್ಗೆ ಇರಬೇಡ ಅನ್ನೋದನ್ನ ಜಸ್ಟ್ ಯೋಚನೆ ಮಾಡಿ. ಅಂಥ ವ್ಯಕ್ತಿಯನ್ನ ಇವರು ಸೈಡ್ ಲೈನ್ ಮಾಡಿದ್ದಾರೆ. ಸೈಡ್ ಲೈನ್ ಮಾಡಿ ತುಂಬಾ ದಿನ ಆಯಿತು. ಈಗ ಅವರು ಅವರಲ್ಲಿರ್ತಕ್ಕಂಥ ನೋವನ್ನ ಈಗ ಮಾಧ್ಯಮದವ್ರ ಮುಂದೆ ಹೇಳ್ಕೊಳ್ತಾ ಬರ್ತಿದ್ದಾರೆ. ನಮ್ಮನ್ನೆಲ್ಲ ಸೀನಿಯರ್ ಅಂತ ಕೂಡ ಕನ್ಸಿಡರ್ ಮಾಡೋದೇ ಇಲ್ಲ ಇವರು. ಜೂನಿಯರ್ಗಳನ್ನ ಜೊತೆಗೆ ಹಾಕೊಳ್ತಾರೆ. ಅಧಿಕಾರ ಬಂದಾಗ ಜೂನಿಯರ್ಸ್ ಇರಬೇಕು, ಚುನಾವಣೆ ಗೆಲ್ಲೋದಕ್ಕೆ ಸೀನಿಯರ್ಸ್ ಇರಬೇಕು. JDS ಅನ್ನೋದು ಮಾತು ತಪ್ಪಿದಾಗ ಮಾತ್ರ ನಾನು BJPಗೆ ಓದುವಂಥದ್ದು ಅಂತ ಅವರು ತಮ್ಮ ನೋವನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ ಈ ಸೋಲಿನ ಹೊಣೆಯನ್ನ ಕುಮಾರಸ್ವಾಮಿ ಅವರ ಮೇಲೆ ಹಾಕಿದ್ದಾರೆ. ಕುಮಾರಸ್ವಾಮಿ ಅವರಿಂದಲೇ ಸೋಲಾಗಿದ್ದು ಅನ್ನೋ ರೀತಿ ಮಾಧ್ಯಮದವ್ರ ಮುಂದೆ ಮಾತನಾಡಿದ್ದಾರೆ.
ಅವ್ರಿಗೆ ಧೈರ್ಯ ತುಂಬತಕ್ಕಂಥದ್ದನ್ನು ಕೂಡ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಸೋಲಿಗೆ ಹೊಣೆ ಯಾರು ಸರ್?
ಸೋಲಿಗೆ ಹೊಣೆ ಯಾರು? ಪಕ್ಷ. ಪಕ್ಷದ ಅಧ್ಯಕ್ಷ ಯಾರು? HD Kumaraswamy ಅವರು. HD Kumaraswamy ಅವರು ಮುಖ್ಯಮಂತ್ರಿಗಳಾಗಿ ರಾಮನಗರ ಜಿಲ್ಲೆನ ಜಿಲ್ಲಾ ಕೇಂದ್ರ ಕಚೇರಿ ಮಾಡೋ ಮೂಲಕ Channapattana ಅವರೆರಡು ಅವ್ರ ತವರೂರು, ಅಲ್ಲಿ ಯಾಕೆ ಸೋಲ್ತು ಏನು ಅನ್ನೋದು ಅವರೇ ಹೇಳಬೇಕಾಗ್ತದೆ.
JDS ಪಕ್ಷವನ್ನ ಡೆಮಾಲಿಷ್ ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅಂತ ನೇರವಾಗಿ ಖಡಕ್ಕಾಗಿ ಮಾತನಾಡಿದ್ದಾರೆ. ಇನ್ನು ಹಳೆ ಸ್ಟೋರಿ ಒಂದಿದೆ. ಇದೇ ನಮ್ಮ ಹೊಸಕೋಟೆಯ ಮಾಜಿ ಶಾಸಕರಾದಂಥ BN ಬಚ್ಚೇಗೌಡರು ಅವ್ರ ಬಾಯಲ್ಲಿ JDS ಪಕ್ಷದ ಬಗ್ಗೆ ನೀವೇನಾದರೂ ಕೇಳಿದ್ರೆ ದೊಡ್ಡಗೌಡರ ಬಗ್ಗೆ ಮಾತನಾಡೋದನ್ನ ನೀವು ಒಂದು ಕ್ಷಣ ಕೇಳಿಸ್ಕೊಂಡ್ರೆ ಸಾಕು, ಒಂದೊಂದು ಒಂದೊಂದು ಮುತ್ತಿನ ಥರ ಸಿಗ್ತವೆ. ಸಿದ್ದರಾಮಯ್ಯನವರು, ಸಿಂಧಿಯಾ ಅವರು, ಬಚ್ಚೇಗೌಡರು, BL Shankar ಅವರು, ಚಂದ್ರೇಗೌಡರು, CM Ibrahim ಅವರು, ಹೀಗೆ ಸಾಲು ಸಾಲು ಲೀಸ್ಟ್ಗಳನ್ನು ಹೇಳ್ತಾ ಹೋಗ್ತಾರೆ. ಯಾರ್ಯಾರು JDSನಿಂದ ಹೊರಗಡೆ ಹೋದ್ರು, ಅದಕ್ಕೆಲ್ಲ ಕಾರಣ ಏನು ಅನ್ನೋದನ್ನು ತುಂಬ ನೀಟಾಗಿ ಬಿಡಿಸಿ ಬಿಡಿಸಿ ಹೇಳ್ತಾರೆ. ನೀವು ಒಂದ್ಸರಿ ಕೇಳಬೇಕು ಅವ್ರ ಮಾತನ್ನ. ಈ ಒಂದು ಕ್ಲಿಪ್ ಇದೆ, ದಯವಿಟ್ಟು ನೀವು ನೋಡ್ಕೊಂಡು ಬನ್ನಿ.
ಕೋಲಾರ, ಬೇರೆ ಬೇರೆ ಕಡೆ ಏನ್ ಹೇಳಿದ್ರು JH Patel ಅಂದ್ರೆ, ನಾನು ಸೊಹಿ ಬೈರೇಗೌಡ ಸತ್ತೋಗಿದ್ದಾರೆ ಈತನಿಂದಾನೆ, ನಾಗೇಗೌಡ ಸತ್ತೋದ ಈತನಿಂದಾನೆ, YK Ramaiah ಸತ್ತೋದ ಈತನಿಂದಾನೆ, ಚಂದ್ರೇಗೌಡ ಆಚೆ ಹೋದ ಈತನಿಂದಾನೆ, ಇವತ್ತು BL Shankar ಆಚೆ ಹೋದ ಇವನಿಂದಾನೆ, ಬಚ್ಚೇಗೌಡ ಆಚೆ ಹೋದ ಇವನಿಂದಾನೆ, ಸಿಂಧ್ಯಾ ಆಚೆ ಹೋದ ಈತನಿಂದಲೇ, ಇಬ್ರಾಹಿಂ ಆಚೆ ಹೋದ ಈತನಿಂದಲೇ, ಸಿದ್ದರಾಮಯ್ಯ ಆಚೆ ಹೋದ, ಇಡೀ ಪಕ್ಷ ನಾಶ ಮಾಡಿ ತನ್ನ ಮಕ್ಕಳನ್ನ ಕೂರ್ಸಾಕಿ ಇದು ದೊಡ್ಡ ಸಂಚು ನಡೆಸ್ತಾ ಈತನ ರಾಜಕಾರಣದಲ್ಲಿ, ಕುಟುಂಬದ ಆಸ್ತಿ ಅನ್ಕೊಂಡ ರಾಜಕಾರಣ. ಇವತ್ತು ಮಿರಾಜುದ್ದೀನ್ ಪಟೇಲ್ ಸತ್ತೋದ ಈತನಿಂದಾನೆ, ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅರೆ ನಗೋದಲ್ಲ ರೀ, ಸಾಯಿಸ್ಬಿಟ್ಟ ಅವನ್ನ. ನಾನು ಕೇಳಿ ಸತ್ಯ ಹೇಳ್ತೀನಿ, ನಾನು ಹತ್ತತ್ರ 40 ವರ್ಷ ಇದ್ದು ನಾನು ಸತ್ಯ ಹೇಳ್ತೀನಿ.
JDS ಪಕ್ಷ ಇಂತಹ ದೀನ ಸ್ಥಿತಿಗೆ ತಲುಪೋದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಅದಕ್ಕೆಲ್ಲ ನೇರ ಹೊಣೆ ಅವರ ಕುಟುಂಬ ರಾಜಕಾರಣ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿರುವಂಥ ಸತ್ಯ ಸಂಗತಿ, ಸತ್ಯ ವಿಚಾರ. ತಪ್ಪುಗಳೆಲ್ಲ ನಿಮ್ಮ ಮೇಲೆ ಇಟ್ಕೊಂಡು ಜನ ಓಟ್ ಹಾಕಿಲ್ಲ ಅಂತಂದ್ರೆ ಯಾರು ಕೇಳ್ತಾರೆ ಸ್ವಾಮಿ? ತಪ್ಪು ನಿಮ್ಮದು, ನೀವು ಓಟ್ ಹಾಕ್ಲಿಲ್ಲ ಅಂತ ಜನಗಳನ್ನ ದೂರೋದಲ್ಲ, ನಿಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನು ನೀವು ಸರಿಪಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಇರೋ 10 ಮತ್ತೊಂದು ನಾಯಕರಲ್ಲಿ ನಿಮ್ಮ ಫ್ಯಾಮಿಲಿಗೆ 7-8 ಜನ ಇದ್ರೆ ಉಳಿದವ್ರು ಏನು ಮಾಡಬೇಕು ಹೇಳಿ? ನಿಮ್ಮ ಪಾರ್ಟಿ ಬಹುಮತ ತಗೊಳ್ಳೋಷ್ಟು ಶಕ್ತಿ ಇದೆಯಾ ನಿಮ್ಮ ಪಾರ್ಟಿಗೆ? 120 ಸೀಟ್ ಗೆಲ್ಲುವಷ್ಟು ತಾಕತ್ತು ಈ ಕ್ಷಣಕ್ಕೆ ಇದೆಯಾ? ಜಸ್ಟ್ ಯೋಚನೆ ಮಾಡಿ. ಈ ಕ್ಷಣಕ್ಕೆ ನಿಮ್ಮಲ್ಲಿ ಇಲ್ಲ, ಮುಂದೆ ಬರೋದು ಕೂಡ ಇಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೋಲಾರದಲ್ಲಿ ಗೆದ್ದಂಥ ನಿಮ್ಮದೇ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಏನಿದ್ದಾರೆ, ಈ ಮಲ್ಲೇಶ್ ಬಾಬು ಅವರಿಗೆ ಯಾವ ಲೆಕ್ಕಾಚಾರದಲ್ಲಿ ಟಿಕೆಟ್ ಸಿಕ್ಕಿದ್ದು ಅನ್ನೋ ವಿಚಾರ ನಿಮಗಿಂತಲೂ ಚೆನ್ನಾಗಿ ಕಾಂಗ್ರೆಸ್ ನಾಯಕರಿಗೆ ಗೊತ್ತು. ಟಿಕೆಟ್ ನೀಡೋದ್ರಲ್ಲೂ ನಿಮ್ಮಲ್ಲಿ ಪಾರದರ್ಶಕತೆ ಇಲ್ಲ. ಒಂದೊಂದಾಗಿ ಹಳೆ ಮೈಸೂರು ಭಾಗವನ್ನು ಬಿಟ್ಕೊಡ್ತಾ ಬರ್ತಿದ್ದೀರಿ. ಇನ್ನು ಮಳೆ ನಿಂತ ಮೇಲೆ ಬೀಳೋ ಒಂದು ಹನಿಗಳಿರ್ತಾವಲ್ಲ, ಇವತ್ತು JDS ಪಕ್ಷ ಇರುವಂಥದ್ದು ಆ ಸ್ಥಿತಿಯಲ್ಲಿ. GT ದೇವೇಗೌಡರು ಮೈಸೂರು ಪ್ರಾಂತ್ಯವನ್ನು ಕೈ ಬಿಟ್ಟರು ಅಂತ ಅಂದ್ಕೊಂಡ್ರೆ ಆಗ JDS ಪಕ್ಷದ ಪರಿಸ್ಥಿತಿ ಏನಿದೆ, ಇನ್ನೂ ಹೀನಾಯ ಸ್ಥಿತಿ ತಪ್ಪೋದಂತೂ ಸತ್ಯ. ಬರೆದಿಟ್ಕೊಳ್ಳಿ ಇದನ್ನು. ನಿಮ್ಮ ಪಕ್ಷ ಕಟ್ಟೋದನ್ನು ಬಿಟ್ಟು ನೀವು ಯಾವಾಗಲೂ ನೋಡಿದ್ರೂ ಸಹ DK brothers ಮೇಲೆ ಕೆಂಡ ಕಾರ್ತಾ ಬರ್ತಿದ್ದೀರಿ. ಪಕ್ಷ ಸಂಘಟನೆ ಮಾಡೋದನ್ನು ನೀವು ದಯವಿಟ್ಟು ಒಂದು ಸಾರಿ ಆದರೂ ನೀವು DK brothers ಅವರಿಂದ ತಾಳ್ಮೆಯಿಂದ ಅವರಿಂದ ನೋಡಿ ಕಲಿಬೇಕು ನೀವು.
ಈ nikhil kumaraswamy ಅವರು ಒಂದು ಸಮುದಾಯ ನಮಗೆ ಓಟ್ ಹಾಕಿಲ್ಲ, ಅವರಿಗೆ ನಮ್ಮ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ ಅಂತ ಮಾತನಾಡಿದ್ದಾರೆ.
ನಾನು ಹೇಳೋದು ಅತ್ಯಂತ ಪ್ರಾಮಾಣಿಕತೆಯಿಂದ ಚುನಾವಣೆ ಮಾಡಿದ್ದೀವಿ. ಹಾಗಾಗಿ ಇಲ್ಲೇನು ಲೂಪ್ ಹೋಲ್ಸ್ ಅಂತಕ್ಕಂಥದ್ದೇನಿಲ್ಲ. ಒಂದು ನಿಮ್ಗೆ ಹೇಳ್ದಂಗೆ ಎಲ್ಲೋ ಒಂದು ಸಮುದಾಯ ನಾವು ಭಾಳ ನಂಬಿದ್ದೇವೆ, ಇಲ್ಲಿವರೆಗೂ ನಂಬಿದ್ದೇವೆ. ಆದರೆ ಆ ಸಮುದಾಯ ನಮ್ಮ ಜೊತೆಯಲ್ಲಿ ಚುನಾವಣಾ ಸಂದರ್ಭದಲ್ಲಿ ನಿಲ್ಲದೇ ಇರತಕ್ಕಂಥ ಕಾರಣ ಒಂದು ಕಡೆ ಮತಗಳು ಸಂಪೂರ್ಣವಾಗಿ ಕ್ರೋಢೀಕರಿಸಿದ್ರಿಂದ ಬಹುಶಃ ಈ ಒಂದು ಫಲಿತಾಂಶ ಏರುಪೇರು ಆಗಲಿಕ್ಕೆ ಕಾರಣ ಆಯ್ತೇನೋ ಅಂತ.
ನಾನು ಮುಸಲ್ಮಾನ್ ಸಮಾಜದ ಮೇಲೆ ಡಿಪೆಂಡ್ ಆಗಿ ರಾಜಕೀಯ ಮಾಡ್ತಾ ಇಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳ್ತೀನಿ.
ಅಲ್ರಿ nikhil kumaraswamy, ನಿಮ್ಮ ಅವಶ್ಯಕತೆ ಅವ್ರಿಗೇನಕ್ಕಿರುತ್ತೆ? ನೀವು ಇನ್ನೂ ಅವರು ನಿಮ್ಮೊಟ್ಟಿಗೆ ನಿಂತಿಲ್ಲ ಅಂದಿದ್ರೆ ನಿಮ್ಮಲ್ಲಿರುವಂಥ 17 ಸೀಟ್ ಗೆಲ್ಲೋದಕ್ಕೆ ಆಗ್ತಿತ್ತಾ? ಜಸ್ಟ್ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಮುಸ್ಲಿಂ ಸಮುದಾಯ ನಿಮ್ಮ ಜೊತೆ ಇದ್ದಿದ್ದಕ್ಕೆ ನಿಮ್ಮ ಪಕ್ಷ ಅಧಿಕಾರಕ್ಕೆ ಏರಿದ್ದು ಅನ್ನೋದನ್ನು ಮರೆತು ನೀವೇನೋ ದೊಡ್ಡ ಉಪಕಾರ ಮಾಡಿರೋ ಥರ ಮಾತನಾಡ್ತಿರಲ್ಲ, ಏನೇನು ಮಾಡಿದ್ದೀರಿ ಸ್ವಾಮಿ ನೀವು? ಯಾವಾಗ ನೋಡಿದ್ರು ಮೀಸಲಾತಿ ತಂದುಕೊಟ್ರು ನಮ್ಮ ತಾತ ಅಂತ ಮಾತನಾಡ್ತೀರಿ, ದೊಡ್ಡಗೌಡ್ರನ್ನ ತಗೊಂಬಂದು ಮುಂದೆ ಇಡ್ತೀರಿ, ಮುಸ್ಲಿಂ ಸಮುದಾಯಕ್ಕೆ ಅವ್ರಿಗೆ ಹೆಲ್ಪ್ ಮಾಡಿದ್ರು ಅಂತ. ನಿಮ್ಮ ಜವಾಬ್ದಾರಿಯನ್ನು ನೀವು ಭಿಕ್ಷೆ ಅಂತ ತಿಳ್ಕೊಂಡ್ರೆ ಹೇಗೆ? ಮುಸ್ಲಿಂ ಸಮುದಾಯಕ್ಕೆ ಯಾವುದೇ ಪಕ್ಷದ ಭಿಕ್ಷೆ ಅನ್ನೋದು ಬೇಕಾಗಿಲ್ಲ. ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನು ನೀವು ಮಾಡಿದರೆ ಸಾಕು. ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನು ಮುಗಿಸಿದ್ರೆ ಎಲ್ಲ ಸಮುದಾಯಗಳು ನಿಮ್ಮ ಜೊತೆ ನಿಂತ್ಕೊಳ್ತವೆ. ಅದನ್ನು ಬಿಟ್ಟು ದ್ವೇಷಿಸೋ ಥರ ಮಾತನಾಡೋದು ನಿಮ್ಮ ಘನತೆಗೆ ಸರಿಯಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನೀವು ಒಂದ್ಸಾರಿ ನಿಮ್ಮನ್ನು ನೀವು ಆತ್ಮಾವಲೋಕನವನ್ನು ಮಾಡ್ಕೊಳ್ಳಿ. ನಿಮಗೆ ವಯಸ್ಸಿದೆ, ಇನ್ನೂ ರಾಜಕೀಯದ ಅನುಭವ ಬೇಕಿದೆ. ತಾಳ್ಮೆ ಸಂಯಮ ಅನ್ನೋದನ್ನು ಕಾಪಾಡಿಕೊಂಡು ಒಳ್ಳೆ ದಾರಿಯಲ್ಲಿ ಹೋದರೆ ಇವತ್ತಳೆ ನಾಳೆ ಗೆಲ್ತೀರಿ. ಯಾಕಂದರೆ ರಾಜಕೀಯದಲ್ಲಿ ಸೋಲು ಗೆಲುವು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಸಾರ್ವಜನಿಕರ ಮಧ್ಯೆ ನಿಂತು ಮಾತನಾಡುವಾಗ ಚೂರು ಎಚ್ಚರಿಕೆಯಿಂದ ಮಾತನಾಡಿ. ಇನ್ನು ನಮ್ಮ CT Ravi ಅವರು ಈ ಒಂದು ಚುನಾವಣೆಯಲ್ಲಿ ಸೋತಿದ್ದಕ್ಕೆ ಅವರೊಂದಷ್ಟು ಕಾಮಿಡಿಗಳನ್ನು ಮಾಡಿದ್ದಾರೆ. ದಯವಿಟ್ಟು ಅದ್ರ ಬಗ್ಗೆ ಮಾತನಾಡಿಲ್ಲ ಅಂತಂದರೆ ನಮ್ಮ ತಪ್ಪಾಗ್ಬಿಡುತ್ತೆ. CT Ravi ಅವರು ಒಂದು ಮಾತನ್ನು ಹೇಳಿದರು, ಮುಸ್ಲಿಮರಿಗೆ ಎಷ್ಟೇ ಮಾಡಿದ್ರು ಅಷ್ಟೇನೆ,
ಟೌನ್ನಲ್ಲಿ ಮತ್ತು ಸಿಗ್ಗಾಂವ್ ಮತ್ತು ಸವಣೂರು ಪಟ್ಟಣದಲ್ಲಿ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇದೆ. ಅವ್ರು ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ನಾವು ಹಿಂದುತ್ವದ ಪರ ಮತ್ತು ನಾವು ರಾಷ್ಟ್ರವಾದಿಗಳು ಅನ್ನೋ ಕಾರಣಕ್ಕೆ ನಮ್ಗೆ ಅವ್ರು ಓಟ್ ಹಾಕಲ್ಲ.
ಇವರು ಮಾಡಿರೋದೇನು ಅನ್ನೋದನ್ನು ಇಡೀ ರಾಜ್ಯ ನೋಡಿದೆ. ಮುಸ್ಲಿಮರನ್ನು ಬೈಕೊಂಡು ಕೂರೋದು ಬಿಟ್ಟರೆ ಈತ ಮಾಡಿದ್ದೇನು? ಇವರ ಚೇಲಾಗಳನ್ನು ಇಟ್ಕೊಂಡು ಮುಸ್ಲಿಮರ ವಿರುದ್ಧ ಎತ್ತು ಕಟ್ಟಿ ಕೋಮುವಾದಕ್ಕೆ ತುಪ್ಪ ಸುರಿಯುವಂಥ ಇಂಥವರಿಗೆ ಮುಸ್ಲಿಮರು ಓಟ್ ಹಾಕ್ಬೇಕಾ? CT ರವಿಯವರೇ, ನೀವು ನಿಮ್ಮ ಪಕ್ಷದವರೆಲ್ಲ ಜಸ್ಟ್ ಹಾಗೆ ಒಂದ್ಸಾರಿ ನಿಮ್ಮ ಮುಖಗಳನ್ನು ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ಮುಸ್ಲಿಮರಿಗೆ ಏನೇನೆಲ್ಲ ಮಾಡಿದ್ರಿ ಅನ್ನೋದು ನೆನಪಾಗ್ತದೆ. ಕನಿಷ್ಠ ಪಾಪ ಪ್ರಜ್ಞೆ ನಿಮ್ಮನ್ನು ಕಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಇಂಥವರ ಜೊತೆ ಸೇರಿ ತೈತಕ ಅಂತ ಕುಣಿಯೋರಿಗೆ ಮುಸ್ಲಿಮರು ಓಟ್ ಹಾಕ್ಲಿಲ್ಲ ಅಂತ ಗೋಳಾಡ್ತಿರೋದು ಮಾತ್ರ ಈ ಕ್ಷಣಕ್ಕೆ ಸಖತ್ ಮಜವಾಗಿರುವಂಥ ಸುದ್ದಿ. 2018ರ ಅಸೆಂಬ್ಲಿ ಎಲೆಕ್ಷನಲ್ಲಿ ರಾಮನಗರದ 3 ಕ್ಷೇತ್ರ JDS ಪಾಲಾಗಿತ್ತು. ಅದೇ 2023ಕ್ಕೆ 3 ಕ್ಷೇತ್ರ ಕಾಂಗ್ರೆಸ್ಗೆ ಬಂತು. Channapattana ಮಾತ್ರ ಅದು ಇವರಲ್ಲೇ ಉಳ್ಕೊಂಡಿತ್ತು. ಈಗ ಅದು ಕೂಡ ಕಾಂಗ್ರೆಸ್ ಪಾಲಾಗಿದೆ. ಇನ್ನು ಮುಂದೆ ಏನಾದರೂ ಇವರು ಈ 4 ಕ್ಷೇತ್ರಗಳಲ್ಲಿ ಗೆಲ್ಬೋದಾ ಅಂತ ನೋಡಿದರೆ ಇವರು ಈ ಕ್ಷಣಕ್ಕೆ ಇರ್ತಕ್ಕಂಥದ್ದು BJPಯವರ ಜೊತೆ. ಅಕಸ್ಮಾತ್ BJPಯಿಂದ ಹೊರಗಡೆ ಏನಾದರೂ ಬಂದರೆ ಮತ್ತೆ ಮುಸ್ಲಿಮರೇ ಇವ್ರ ಕೈಯನ್ನು ಹಿಡಿಬೇಕು. ಸನಾತನ ಅಂತ ಮಾತಾಡೋರು BJPಗೆ ಹೊರಡ್ತಾರೆ, ಕಾಂಗ್ರೆಸ್ ವೋಟರ್ಸು JDS ಜೊತೆ ನಿಲ್ಲೋದಿಲ್ಲ. ಒಂದಷ್ಟು ಒಕ್ಕಲಿಗರು ಅಹಿಂದ ವರ್ಗದವರೇ ಇವರಿಗೆ ಬೇಕಾಗಿರುವಂಥದ್ದು, ಇವರಿಗೆ ಆಗುವಂಥದ್ದು, ಇವರ ಕಷ್ಟಕ್ಕಾಗುವಂಥದ್ದು. ಮುಂದೆ 2028ಕ್ಕೆ ಏನಾದರೂ ಇದೇ ರೀತಿ 10-12 ಸೀಟ್ಗೆ ಏನಾದರೂ ಇಳಿದ್ರೆ ಬರೆದಿಟ್ಕೊಳ್ಳಿ, ನಿಮ್ಮ ಕಚೇರಿಯ ಮುಂದೆ ಒಂದು ದೀಪ ಇಡಬೇಕಾಗತ್ತೆ ಅಷ್ಟೇ. ಸೊ ಇದಿಷ್ಟು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕಾಗಿದ್ದಂಥ ವಿಚಾರ. ಮತ್ತಷ್ಟು ವಿಚಾರಗಳು ಬರೋದಿದೆ, ಅವುಗಳನ್ನು ಕೂಡ ಮತ್ತೆ ನಾವು ಡಿಸ್ಕಸ್ ಮಾಡೋಣ. Thanks for watching ಅಂತ ಹೇಳ್ತಾ ಹಾಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.